ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲ ನಿಮ್ಮ ಪ್ರೀತಿಯ ಪುರೋಹಿತರಾಗಿರ್ತಕ್ಕಂತಹ ವಿದ್ವಾನ್ ದಯಾನಂದ ಶರ್ಮ ಮಾಡುವಂತಹ ಅನಂತ ಪ್ರಣಾಮಗಳು. ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ವರಸಿದ್ಧಿ ವಿನಾಯಕ ವ್ರತ, ಸ್ವರ್ಣಗೌರಿ ವ್ರತಗಳನ್ನು ತಿಳಿಸಿದ್ದೇನೆ. ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿರೋ ಹಾಗೆ ವರಸಿದ್ಧಿ ವಿನಾಯಕನಿಗೆ ಒಂದು ಯಂತ್ರವನ್ನು ವೇದಿಕೆಯಲ್ಲಿ ಅಕ್ಕಿಯ ತಟ್ಟೆಯಲ್ಲಿ ಬರೀಬೇಕು ಅಥವಾ ಅಕ್ಕಿಯನ್ನು ಹರಡಿ ಅದರ ಮೇಲೆ ಬರೀಬೇಕು ಅಂತ ತಿಳಿಸಿದ್ದೆ. ಅದನ್ನು ಯಾವ ರೀತಿಯಲ್ಲಿ ರಚನೆಯನ್ನು ಮಾಡಬೇಕು ಎಂಬತಕ್ಕಂತಹ ವಿಷಯವನ್ನು ನಾನು ತಿಳಿಸಿರಲಿಲ್ಲ. ಈಗ ಆ ಒಂದು ಯಂತ್ರವನ್ನು ಯಾವ ರೀತಿಯಲ್ಲಿ ರಚನೆಯನ್ನು ಮಾಡಬೇಕು ಎಂಬತಕ್ಕಂತಹದ್ದನ್ನು ತೋರಿಸ್ತೇನೆ. ಬನ್ನಿ ಎಲ್ಲ ನೋಡೋಣ. ನೋಡಿ, ಈ ರೀತಿಯಾಗಿ ತಟ್ಟೆಯಲ್ಲಿ ಅಥವಾ ವೇದಿಕೆಯಲ್ಲಿ ಅಕ್ಕಿಯನ್ನು ಹರಡಿಕೊಳ್ಬೇಕು. ಹರಡಿಕೊಂಡಾದ ನಂತರ ಅದರ ಮೇಲೆ ನೋಡಿ ಅರಿಶಿನ ಹುಡಿಯಿಂದ ಈ ರೀತಿಯಾಗಿ ಗೆರೆಗಳನ್ನು ಹಾಕ್ಕೊಳ್ಬೇಕು. ಕಾಣಿಸ್ತಾ ಇದೆಯಾ ನೋಡಿ, ಈ ರೀತಿಯಾಗಿ ಗೆರೆಯನ್ನು ಅರಿಶಿನದ ಹುಡಿಯಿಂದ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಎರಡು ಗೆರೆಗಳನ್ನು ಎಳ್ಕೊಳ್ಳಿ. ಎರಡು ಗೆರೆಗಳನ್ನು ಎಳ್ಕೊಂಡ್ಮೇಲೆ ಆ ಗೆರೆಗಳಿಗೆ ಮತ್ತೆ ಮುಂದೆ ಕೂಡಿಸ್ತಾ ಹೋಗೋಣ. ಮಧ್ಯಕ್ಕೆ ಬರೋ ಹಾಗೆ, ಆ ತ್ರಿಕೋಣಗಳು ಸೇರುವ ಹಾಗೆ ಅದನ್ನು ಕೂಡಿಸ್ತಾ ಹೋಗೋಣ. ಕಾಣಿಸ್ತಾ ಇದೆಯಾ? ಈ ರೀತಿಯಾಗಿ ಮಂಡಲವನ್ನು ನಾವು ರಚನೆ ಮಾಡಿಕೊಳ್ಬೇಕು. ಇದು ಈಗ ಷಡ್ಕೋಣ ಅಂತ ಹೇಳಿದ್ರೆ ಆರು ಕೋಣಗಳು ಇಲ್ಲಿ ತಯಾರಾಗಿದೆ. ಹೊರಗಡೆಯಿಂದ ಎಣಿಸ್ಕೊಳ್ಳೋಣ ಬೇಕಾದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಳಗಡೆಯಿಂದ ಬಿಂದುಗಳನ್ನು ಎಣಿಸ್ಕೊಂಡಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ರೀತಿಯಾಗಿ ಷಡ್ಕೋಣ ನಿರ್ಮಾಣವಾಗಿದೆ. ಈಗ ಇದರಲ್ಲಿ ಒಳಗಡೆ ಒಂದು ತ್ರಿಕೋಣವನ್ನು ನಾವು ಬರ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಒಳಗಡೆ ಒಂದು ತ್ರಿಕೋಣವನ್ನು ಹಾಕ್ಕೊಂಡು ಅದರ ಮಧ್ಯದಲ್ಲಿ ಒಂದು ಚುಕ್ಕೆಯನ್ನು ಇಡಬೇಕು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ಇದು ಗಣಪತಿಯನ್ನು ಸ್ಥಾಪನೆಯನ್ನು ಮಾಡಲಿಕ್ಕೆ ಒಂದು ಯಂತ್ರ ನಿರ್ಮಾಣವಾಗುತ್ತೆ. ಸಾಧ್ಯವಾದಷ್ಟು ಎಲ್ಲರೂ ಕೂಡ ಈ ರೀತಿಯಾಗಿರ್ತಕ್ಕಂತಹ ಯಂತ್ರವನ್ನು ಗಣಪತಿಯ ಸ್ಥಾಪನೆಗೆ ಬಳಸಿ ಮಧ್ಯದಲ್ಲಿ ಈ ಮಧ್ಯ ಬಿಂದುವಿನಲ್ಲಿ ಒಂದು ನಾಣ್ಯವನ್ನು ಇಟ್ಟು ಅದರ ಮೇಲೆ ಗಣಪತಿಯನ್ನು ಸ್ಥಾಪನೆಯನ್ನು ಮಾಡುವುದು ಅತ್ಯುತ್ತಮ. ಈ ರೀತಿ ಮಾಡಿದರೆ ನಿಮಗೆ ಆ ವರಸಿದ್ಧಿ ವಿನಾಯಕನ ಸಂಪೂರ್ಣ ಫಲ ಸಿಗುತ್ತೆ ಎಂಬತಕ್ಕಂತಹದ್ದಾಗಿ ಹೇಳ್ತಾ, ನೋಡಿ, ಈ ರೀತಿಯಾಗಿ ಬರೆದುಕೊಂಡು ಇದರ ಮೇಲೆ ಗಣಪತಿಯನ್ನು ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ವಿಶೇಷವಾಗಿ ಗಣಪತಿಗೆ ಇಪ್ಪತ್ತೊಂದು ಗರಿಕೆಗಳು, ಇಪ್ಪತ್ತೊಂದು ಪತ್ರೆಗಳು, ಇಪ್ಪತ್ತೊಂದು ಪುಷ್ಪಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಸಾಧ್ಯವಾದಷ್ಟು ಕೆಂಪು ಹೂವುಗಳನ್ನು ಗಣಪತಿಗೆ ಬಳಸಿ. ಕಣಗಲೆಯ ಹೂವನ್ನು ಕೂಡ ವಿಶೇಷವಾಗಿ ಹೇಳಿದ್ದಾರೆ. ಕಣಗಲೆ ಹೂವನ್ನು ಕೂಡ ನೀವು ಬಳಸಿ ಆ ಒಂದು ಮಹಾಗಣಪತಿಯ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಿ. ಮತ್ತು ಕೆಂಪು ಹೂವುಗಳನ್ನು ಸಾಧ್ಯವಾದಷ್ಟು ಹೆಚ್ಚಿಗೆ ಬಳಸಿ. ಯಾಕೆ ಅಂತ ಹೇಳಿದ್ರೆ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ಅಂತ ಹೇಳಿದ್ದಾರೆ. ಆ ರಕ್ತವರ್ಣ ಅಂತ ಹೇಳಿದ್ರೆ ಮಹಾಗಣಪತಿಗೆ ಅತ್ಯಂತ ಪ್ರೀತಿಯಾದಂತಹ ಒಂದು ಬಣ್ಣವಾಗಿದೆ. ಆದ ಕಾರಣ ಆ ಕೆಂಪು ಹೂವುಗಳನ್ನು ಬಳಸಿ ನಿಮ್ಮ ಮನೋಭೀಷ್ಟಗಳನ್ನು ಸಿದ್ಧಿಸಿಕೊಳ್ಳಬಹುದು ಅಂತ ಹೇಳಿ ಆ ಒಂದು ಗ್ರಂಥಗಳಲ್ಲಿ ಅದನ್ನು ಲಿಖಿತ ಮುಖೇಣವಾಗಿ ತಿಳಿಸಿದ್ದಾರೆ. ಆದ ಕಾರಣ ನಾವು ನೀವೆಲ್ಲರೂ ಆ ಗಣಪತಿಯ ಕೆಂಪು ಹೂವುಗಳನ್ನು ಬಳಸಿ ನಮ್ಮ ಮನೋಭೀಷ್ಟಗಳು ಸಿದ್ಧಿಯಾಗ್ತಕ್ಕಂತಹ ಒಂದು ಅನುಗ್ರಹವನ್ನು ಪಡೆಯೋಣ. ಮತ್ತು ನಾವು ನೀವೆಲ್ಲರೂ ಕೂಡ್ಕೊಂಡು ಆ ವರಸಿದ್ಧಿ ವಿನಾಯಕ ವ್ರತವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡೋಣ. ನಿಮಗೆ ಯಾರಿಗಾದರೂ ಯಾವ ಪತ್ರೆಗಳನ್ನು ಬಳಸಬೇಕು, ಯಾವ ಪುಷ್ಪಗಳನ್ನು ಬಳಸಬೇಕು ಎಂಬತಕ್ಕಂತಹ ಸಂಶಯಗಳಿದ್ದರೆ ನನ್ನ ಒಂದು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಹಾಕಿ. ಯಾವುದು ನಿಮಗೆ ಸಂದೇಹ ಇದೆ ಅದನ್ನು ಕೇಳಿ, ಅದನ್ನು ನಾನು ನಿಮಗೆ ವಿಡಿಯೋ ಮುಖಾಂತರವಾಗಿ ತಿಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂತಹದ್ದಾಗಿ ಹೇಳ್ತಾ ಈ ಸಣ್ಣ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾನು ಹೇಳುವಂತಹ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ ಶರ್ಮಾ ಅಂಡ್ ಶರ್ಮಾ ಎಂಬತಕ್ಕಂತಹ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಒತ್ತಿ ಅಂತಕ್ಕಂತಹದ್ದಾಗಿ ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.